ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆ, ನಮ್ಮ ಬಾಗಲಕೋಟೆ ಟೌನಲ್ಲಿ ಈದ್ ಮಿಲಾದ್ ಪ್ರೊಸೆಷನ್ ನಡೆಯುವಾಗ ಒಂದು ಅಬ್ಜೆಕ್ಷನೇಬಲ್ ಫ್ಲೆಕ್ಸ್ ಅಂತ ಏ, ಹಾಕಿದ್ದಾರೆ ಅಂತ ನಿನ್ನೆ ರಾತ್ರಿ ಬಂದು ನಾಗೇಶ್ ಅಂಬಿಗೇರಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಬಾಗಲಕೋಟೆ ಟೌನ್ ಪೊಲೀಸ್ ಸ್ಟೇಷನಲ್ಲಿ. ಈ ಫ್ಲೆಕ್ಸ್ ಗುರುಪ್ರಸಾದ್ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದ್ರು. ಅದರಲ್ಲಿ ಕೆಲವು ಅಬ್ಜೆಕ್ಷನೇಬಲ್ ಕಂಟೆಂಟ್ ಇತ್ತು. ಅದ್ರ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಇಬ್ಬರು ಜನ ಮೇಲೆ, ಜಾಫರ್ ಹಮನ್ ಸಾಗರ್ ಮತ್ತು ಇಸ್ಮಾಯಿಲ್ ಬಾಗೇವಾಡಿ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ. Crime number ninety eight by two thousand twenty five B N S section three fifty three sub clause two ಅಲ್ಲಿ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಈಗಾಗಲೇ ನಾವು C C T V verify ಮಾಡ್ತಾ ಇದ್ದೀವಿ. ಇಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ರು ಎಲ್ಲರಿಗೆ ನಾವು ಆ, ಈ ಕೇಸಲ್ಲಿ ಮತ್ತೆ ಇನ್ವೆಸ್ಟಿಗೇಷನಲ್ಲಿ ಈ ಕೇಸಲ್ಲಿ ಸೇರಿಸ್ತಾ ಇದ್ದೀವಿ. ನನಗೆ ಏನು ಏನು ರಿಕ್ವೆಸ್ಟ್ ಇದೆ ಬಾಗಲಕೋಟೆ ಪಬ್ಲಿಕ್ ಕಡೆಯಿಂದ, ಇದು ನಾವು ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ತುಂಬ ಶಾಂತವಾಗಿ ಮುಗಿಸಿದ್ದೀವಿ. ಈ ಇಶ್ಯೂಗೆ ದೊಡ್ಡ ಮಾಡೋದು ಬೇಡ. ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಖಂಡಿತ ಅವ್ರ ಮೇಲೆ ನಾವು ಕಾನೂನು ಪ್ರಕಾರ ಏನು ಆ್ಯಕ್ಷನ್ ಆಗುತ್ತೆ ಆ್ಯಕ್ಷನ್ ತಗೋತಾ ಇದ್ದೀವಿ. Thank you.
ದೇಶದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ಪ್ಯಾಲೆಸ್ತೇನ್ ಧ್ವಜ ಹಾರಿಸುವ ದೇಶದ್ರೋಹಿಗಳಿಗೆ, ಹಮಾಸ್ ಭಯೋತ್ಪಾದಕ ಚಿತ್ರವನ್ನು ಬಿಂಬಿಸುವ ಜಿಹಾದಿಗಳಿಗೆ.
ಭಾರತ್ ಮಾತಾ ಕಿ ಹರ ಹರ.
ಬಾಗಲಕೋಟೆ ಭಯೋತ್ಪಾದಕರ ಕೇಂದ್ರ ಮಾಡುತ್ತಿರುವ ಜಿಹಾದಿ ಮುಸಲ್ಮಾನರಿಗೆ.
ಪದೇ ಪದೇ ಬಾಗಲಕೋಟೆಯಲ್ಲಿ
ಆ, ಹಮಾಸ್ನ ಧ್ವಜ, ಪ್ಯಾಲೆಸ್ತೇನ್ ಧ್ವಜವನ್ನು ಹಾರಿಸುವ ಮುಖಾಂತರ ದೇಶದ್ರೋಹಿ ಕೆಲಸದಲ್ಲಿ ಇಲ್ಲಿ ಜಿಹಾದಿಗಳು ಭಾಗವಹಿಸುತ್ತಿದ್ದಾರೆ. ಹೋದ ಸಾರಿ ಈದ್ ಮಿಲಾದ್ ಹಬ್ಬದಲ್ಲಿ ನವನಗರದಲ್ಲಿ ಪ್ಯಾಲೆಸ್ತೇನ್ ಧ್ವಜ ಹಾರಿಸಿದ್ರು. ಈ ಅದೇ ಈದ್ ಮಿಲಾದ್ ಹಬ್ಬದಲ್ಲಿ ಪ್ಯಾಲೆಸ್ತಾನಿಯ ಸೈನಿಕನ ಭಾವಚಿತ್ರ ಇರುವ ಟಿಪ್ಪು ಸುಲ್ತಾನ್ ಜೊತೆ ಕೂಡಿಸಿ ಬ್ಯಾನರ್ ಹಾಕುವ ಮೂಲಕ ದೇಶದ್ರೋಹಿ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪದೇ ಪದೇ ಹಿಂದೂ ಹಿಂದೂಗಳ ಭಾವನೆಯನ್ನು ಕೆರಳಿಸುವ ಕೆಲಸ ಈ ಜಿಹಾದಿಗಳು ಪದೇ ಪದೇ ಮಾಡುತ್ತಿದ್ದಾರೆ. ಇದನ್ನು ಸರ್ಕಾರ ಮತ್ತು ಪೊಲೀಸ್ ಅಧಿಕಾರಿಗಳು ಇವ್ರ ಬಗ್ಗೆ ಶಿಸ್ತು ಕ್ರಮ ತಗೊಳ್ಬೇಕು. ಸರ್ಕಾರ ಇವ್ರ ಮೇಲೆ ಕಠಿಣ ಕ್ರಮ ತಗೊಂಡು ಇವ್ರ ಮೇಲೆ ಕೇಸ್ ಹಾಕಬೇಕು. ಅದರ ಪಕ್ಷದಲ್ಲಿ ಮಾಡಿದ್ದೇ ಇದ್ದಲ್ಲಿ ನಾವು ಹಿಂದೂಗಳು ಒಗ್ಗಟ್ಟಾಗಿ ಇದರ ಬಗ್ಗೆ ತೀವ್ರವಾದ ಒಂದು ಪ್ರತಿಭಟನೆ ಹಮ್ಮಿಕೊಳ್ತೇವೆ.
ಎಲ್ಲಿ ಹಾಕ್ಯಾರ ಎಲ್ಲಿ?
ಆ, ಪಂಕಾ ಮಸೀದ್ ಹತ್ರ, ಬಾಗಲಕೋಟೆ ಪಂಕಾ ಮಸೀದ್ ಹತ್ರ ಹಮಾಸನ ನಾಯಕನ ಭಾವಚಿತ್ರ ಟಿಪ್ಪು ಸುಲ್ತಾನ್ ಜೊತೆ ಕೂಡಿಸಿ ದೇಶದ್ರೋಹಿ ಫೋಟೋನ ಹಾಕಿದ್ದಾರೆ.
ಇಲ್ಲಿ ಬಂದು ಏನು ಮಾಡಿದ್ರಿ ಈಗ?
ಈಗ ಸ ಪೊಲೀಸ್ ಅಧಿಕಾರಿಗಳು ನಾವು ಮನವಿ ಮಾಡಿದ್ದೇವೆ. ಅದನ್ನು ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು, ಅವ್ರ ಮೇಲೆ ಕೇಸ್ ಹಾಕು, ಸುಮೋಟೋ ಕೇಸ್ ಹಾಕ್ಬೇಕು ಅಂತ ಅವರು ಒತ್ತಾಯಿಸಿದ್ದೇವೆ. ಅವ್ರ ವಿಶ್ವಾಸ ಮೇಲೆ ಇದೆ, ಅವ್ರ ಮೇಲೆ ವಿಶ್ವಾಸ ಇದೆ. ನಾಳೆ ಅನ್ನುವೊಳಗಾಗಿ ಅದರ ಬಗ್ಗೆ ಶಿಸ್ತು ಕ್ರಮ ತಗೋತಂದರೆ ಅವರ ಕ್ರಮವನ್ನು ನೋಡಿ ಮುಂದೆ ನಾವು ರೂಪುರೇಷೆ ಹಾಕುತ್ತೇವೆ.
ಮಾಡುತ್ತಿರುವ ಜಿಹಾದಿ ಮುಸಲ್ಮಾನರಿಗೆ, ದೇಶದ್ರೋಹಿ ಜಿಹಾದಿ ಮುಸಲ್ಮಾನರಿಗೆ ದೇಶ.